ರಾಮಕರೆತ ರಾಮಕರೆತ ಹೊಸ್ಮಾರು ಸೂರ್ಯ ಶ್ರೀರತ್ನ ಸದಾಶಿವ ಶೆಟ್ಟನ ಹನ್ನೊಂದು ಎಂಬತ್ತ ಏಳು ಹದಿಮೂರು ಸೊನ್ನೆ ಆರು.
ಕಂಬಳಗೀತ್ ಮಾನ್ಯತೆ ಉಂಡು, ಅತೆ ಪಿಲಿನಲಿಕೆಗೆಲ್ಲ ಮಾನ್ಯತೆ ಉಂಡು. ಇರೆಗಿಲ ಭವಿಷ್ಯತ್ ಡ್ಯಾವುಡು ಪನ್ಪುನವು ಎಂಕ್ಲೆನ ಅಂಗಲಪ್ಪು. ನನ್ನ ದುಂಬುಗಲ ಇರ್ನ ಭವಿಷ್ಯತ್
ಕೋಡಂಬಳ್ಳಿ ಕಂಬಳ ವಕೀಲರನ್ನ ಮಂಗಳೂರಿನಲ್ಲೂ ರಾಮಕರೆತೆ ಲಕ್ಷ್ಮಣ ಕರೆತ ಲಕ್ಷ್ಮಣ ಕರೆತ ನಿಟ್ಟೋಡಿ ಕಾಣ ರಾಮ ಸುವರ್ಣ ಅಲ್ಲ ಅಲ್ಲ ಅಲ್ಲ.
ಕಡಂಬರ
ಬೆಲುಪಾಡಿ ಕೈ ಬರಕಲ್ಲ ಪಾಂಡು.
ಅವು ಬಿಡುಗಡೆ ಆರುಂಡು. ಜನವರಿ ಇರುವತ್ತ ನಾಲ್ಕು ಅವು ಬಿಡುಗಡೆ ಆರುಂಡು. ಐನ್ ಮಾತ ತುಳುವೆರು ತೋದು ಆ ಮಿಡಲ್ ಕ್ಲಾಸ್ ಫ್ಯಾಮಿಲಿನ ಗೆಂದಾವಡು ನಮ್ಮ ಊರುದ ಆ ಭವಿಷ್ಯದ ಉಡುಪು ಭಾರತೀಯ ಜನತಾ ಪಾರ್ಟಿದ ಪ್ರಮುಖರ ಎಂಗಳೊಟ್ಟಿಗೆ ಉಪಸ್ಥಿತಿ ಉಳ್ಳರಿ ಇರಬೇಕೆಂದು ಗುರುತಿಸದೆ ರಾಮ ಲಕ್ಷ್ಮಣ ಜೋಡುಕರೆ ಕಂಬಳೋತ್ಸವಕ್ಕೆ ಮೌಖಡೆದುಕೊಳ್ಳುವ
ಗಣಪಲಾಯಿ ಲಕ್ಷ್ಮಣ ಕರೆತ ಹನ್ನೆರಡು ಮೂವತ್ತಾರು ಹದಿನಾಲ್ಕು ಇಪ್ಪತ್ತಾರು. ಲಕ್ಷ್ಮಣ ಕರೆತ ನಾಗನಡಿಗುತ್ತು ವಿಜೇಶ್ ವೇಣುಗೋಪಾಲ್ ನಾಯ್ಕರ್ನ ಲಕ್ಷ್ಮಣ ಕರೆತ.
ಭಾರತೀಯ ಜನತಾ ಪಾರ್ಟಿದ ಪ್ರಮುಖರೇ ಸನತ್ ರೈ ತೊಂಬೆಕೋಡಿ ಅನಂತಾಡಿ ಇರುವಿಕೆಯನ್ನು ಗುರುತಿಸವ. ಅಂಚನೆ ಗೌರವಾನ್ವಿತ ತಣಿಯಪ್ಪಣ್ಣೆ ಭಾರತೀಯ ಜನತಾ ಪಾರ್ಟಿದ ಪ್ರಮುಖರೇ ಎಂಗಳೊಟ್ಟಿಗೆ ಉಪಸ್ಥಿತಿ ಉಳ್ಳರಿ ಇರುವಿಕೆಯನ್ನು ಗುರುತಿಸದ ಆತ್ಮೀಯವಾದ ಎದುಕೊನುವ. ಭಾರತೀಯ ಜನತಾ ಪಾರ್ಟಿ ಯುವಮೋರ್ಚಾದ ಕಾರ್ಯದರ್ಶಿರಾಯನಂಚಿನ ಗೌರವಾನ್ವಿತ ವಿರೂಪಾಕ್ಷ ಮಂಚಮನೆ ಎಂಗಳೊಟ್ಟಿಗೆ ಸೇರಂದರೆ ಗುರುತಿಸುವ ಕಾರ್ಯಕ್ರಮ ಎದುಕೊನುವ. ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಬಂಟ್ವಾಳ ಭಾರತೀಯ ಜನತಾ ಪಾರ್ಟಿದ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾಯನಂಚಿನ ಚೆನ್ನಪ್ಪ ಕೋಟ್ಯಾನ್ ಎಂಗಳೊಟ್ಟಿಗೆ.
ಆರ್ಕೂರು ಶಾಂತಾರಾಮ್ ಶೆಟ್ಟನ ಕಡಪಲಾಯಿದರು. ನಿಟ್ಟೋಡಿಕಾನ ನಿಟ್ಟೋಡಿಕಾನ ರಾಮಸುವರ್ಣ ಕಡಪಲಾಯಿದರು. ಹಲೋ.
ಒಂಜಿ ಸಾರಥ್ಯ ಗೆತೊಂಡ ಆಯ್ತ ಪ್ರತಿ ಒಂಜಿ ಕಾರ್ಯಕರ್ತರಾವಡು ಅಥವಾ ಪ್ರತಿ ಒಂಜಿ ಮೆಂಬರ್ ಆವಡು ಅಥವಾ ಒಂಜಿ ಪ್ರತಿ ಜನ ಈ ಕಂಬಳನ ಎದುಕೊಂದಂಚಿನ ಅತ್ ಮಾತೆರ್ನೊಟ್ಟಿಗೆಲ್ಲ ಎಡ್ಡೆಡ್ ಮೆರೆಯೊಂದು ಈ ಕಂಬಳನ್ ಮಲ್ಪುನಂಚಿನ ಪೊರ್ಲು ತುಯ್ಯರ ನಿಜವಾದ ನಮ್ಮ ಬ್ರಿಜೇಶ್ ಚೌಟೆರಡ ನಮ್ಮ ಕಲ್ಪೋಡು. ಅಂಚಾದ ಮುಲ್ಪಾರ್ದು ನಮ್ಮ ಗೋಲ್ಡ್ ಫಿಂಚ್ ಸಿಟಿ ಎಂಟ್ರಿ ಆಪಿನ ಹಿಡಿದು ಈ ವೇದಿಕೆ ಮುಟ್ಟ ಪ್ರತಿ ಒಂಜಿ ಕಡೆಕ್ಲ ಪೋಡ ಆತೆ ಶಿಸ್ತುಬದ್ಧವಾದ ಈ ಕಾರ್ಯಕ್ರಮ ನಡತೊಂದುಂಡು. ಅಂಚಾದ ಏರು ಈ ಕಲೆ ಸಂಸ್ಕೃತಿ ನಮ್ಮ ತುಳುನಾಡದ ದಾದ ಉಂಡ ನೆತ್ತ ಒಟ್ಟಿಗೆ ಇತ್ತದ ನೆತ್ತ ಸೇವೆನ್ ಏರು ಮಲ್ತೊಂದು ಬರ್ಪೆರ ಅಕ್ಲೇನ್ ಏಪಲ ಅವು ಕೈ ಬುಡ್ಪುಜಿ ಪನ್ಪುನ ಪಾತೆರಗ್ ಒಂಜಿ ಆ ಉದಾಹರಣೆ ಇತ್ತು ನಂದಾಂಡ ಅವು ನಮ್ಮ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರನ್ ಬನಿಯರೆ ಇಷ್ಟ ಮಲ್ಪ. ಅವತ್ತಂದೆ ಈ ಮೂಲಕ ನಮ್ಮ ಸಂಸ್ಕೃತಿ ಎಂಚೊಂಡ ಅಂಚನೆ ನಮ್ಮ ನಾಟಕ ಅವಡು.
ಸಾಮಾಜಿಕ ಕಾರ್ಯಕರ್ತರ ನಂಚಿನ ಸಂದೀಪ್ ಪಂಪೆಲ್ ಎಂಕಲ್ನೊಟ್ಟಿಗೂ ಉಪಸ್ಥಿತಿ ಉಳ್ಳರು. ಇರಬೇಕೆಂದು ಗುರುತಿಸಾದ ಗೌರವಿಸುವ ಒಂದು ಆತ್ಮೀಯವಾದ ಕಾರ್ಯಕ್ರಮಕ್ಕೆ ಎದುಕೊನುವ. ಅಂಚನೆ ಸುದರ್ಶನ್ ಬಜ ಸತ್ಯಧರ್ಮ ಕಂಬಳದ ಪ್ರಧಾನ ಕಾರ್ಯದರ್ಶಿಗಳು ಅಂಚನೆ ಪ್ರಮುಖರಾಯಿನಂಚಿನ ಸುದರ್ಶನ್ ಬಜ ಎಂಕಲ್ನೊಟ್ಟಿಗೂ ಪಾಲ್ಪಡೆಯುತ್ತಾರೆ. ನನ್ನ ದುಮ್ಮಗರಡ್ಡು ಪಾತ್ರ ಶುಭಾಶಯದ ಪಾತ್ರ ಕುರುಡು ಪನ್ಪುನ ಯೋಚನೆ ಒಟ್ಟಿಗೂ ಭಾರತೀಯ ಜನತಾ ಪಾರ್ಟಿ ಕೇರಳದ ಪ್ರಮುಖರಾಯಿನಂಚಿನ ಶ್ರೀಕಾಂತ್ ರಡ್ಡು ಪಾತ್ರ ಶುಭಾಶಯದ ಕುರುಡು ಪನ್ಪುನ ಯೋಚನೆ ಚಾವಡಿ ಶ್ರೀಕಾಂತ್ ರೇ.
ಗೌಡರ ಹುಷಾರ್ ಬಾಲಪಟ್ಟಾರ ಒಂಜಿ ನಂಬರ್ ನಾಲ್ಕು ವಿಭಾಗದ ಸಾಲ್ದಿರಲು ರಾಮಕರಿತ
ಸುಪ್ರೀತ ಶೆಟ್ಟಿ ಕರಂಬಾರ್ ನಾರಾಯಣಗುರು ವಿಚಾರ ವೇದಿಕೆದ ರಾಜ್ಯಾಧ್ಯಕ್ಷರೇ ಹಿಂದೂ ಮುಖಂಡರಾಯನಂಚಿನ ಸತ್ಯಜಿತ್ ಸುರತ್ಕಲ್ ಎಂಕಲ್ನೊಟ್ಟಿಗೂ ಜೊತೆಯಾತೆರೆ.
ಕರೆಕ್ಟ್ ಇರಲಿ.
ರಡ್ಡು ಪಾತ್ರ ಶುಭಾಶಯದ ಪಾತ್ರಕ್ಕೆ ಸ್ವರ ಅವಳು ಪದ್ಮನಂಚನ ಪಡು ಸತ್ಯಜಿತ್ ಸುರತ್ಕಲ್ ಚಾವಡಿ ಇರಿ.
ಮಂಗಳೂರು ಕಂಬಳದ ಯಶಸ್ವಿ ಅಂಚಾದ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಡೆ ಸೈನ್ಯಡು
ಬೋಳಾರ ಪ್ರಶಾಂತ್ ಕೆ ಪೂಜಾರ ಕಡಬಲಾಯಿದರು.
ಬಹುಶಃ.
ಈ ನಿಲೆಟಿ ನಮ್ಮ
ಭೂಮಿ ಗೋಲ್ಡ್ ಪಿಚ್ ಸಿಟಿನೇ ಈ ಬಂಗ್ರ ಕೋಲೂರ್ದ ಎಡ್ಡೆ ಪುಣ್ಯದ ಜಾಗೆನೆ ಎಂಗ್ಲೆ ಕಂಬಳ ಮಲ್ಪೆರ ಅವಕಾಶ ಮಲ್ತು ಕೊಡ್ತಿನ ಇರಂದು ಕೆಂಡ ಎಂಗಲ ಕಂಬಳಕೂಟದ ಗೌರವಾಧ್ಯಕ್ಷರೇ ಗೌರವಾನ್ವಿತ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ರೆ ವಿಶೇಷವಾಯಿನಂಚಿನ ಅವರೇ.
ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಈ ಕ್ರೀಡೆನೆ ಮುಂದುವರ್ಸೋಡು. ರಾಜ್ಯ ಸರ್ಕಾರ ಒವೇ ಕಾನೂನು ತೊಡಕು ಇತ್ತನಲ್ಲ ಈ ಕ್ರೀಡೆಗೆ ಅಡ್ಡ ಬಲ್ಪರೆ ಬಲ್ಲಿ ಇದು ಮಾಡಿದೆ. ಒಂಜೇ ದಿನೊಟ್ಟು ಒಂಜಿ ಕಾನೂನುಗೂ ಅಸೆಂಬ್ಲಿ ಬೊಕ ವಿಧಾನಸಭೆ ಸೈನ್ ಪಾಡ್ದು ಗವರ್ನರ್ನ ಸಿಗ್ನೇಚರ್ ಮಲ್ತದೆ ಸುಪ್ರೀಂ ಕೋರ್ಟ್ ಕಡಪುಡ್ದಿರಂಚಿನ ಒಂಜಿ ಕಾನೂನು ಮಲ್ತಿನ ನಡ ಅವು ಕರ್ನಾಟಕದ ಸರ್ಕಾರ ಮಲ್ದಿತ್ತಿನ ಸಿದ್ದರಾಮಯ್ಯರು ಈ ರಾಜ್ಯದ ಮುಖ್ಯಮಂತ್ರಿ ಆದಿತ್ತೇರು.
ಒಟ್ಟುಗೆ ಕೆಲ ಉದ್ದೇಶ ವಿರೋಧ ಪಕ್ಷ ಆಡಳಿತ ಪಕ್ಷ ಸೇರಿ ಏರ್ಪುರ ಈ ಒಂಜಿ ಕಂಬಳದ ತಾಂಕುನೆಟ್ ಬಾಕಿಲು ಆಪೆರ ಅಗಲೆಗೆ ಸರ್ಕಾರ ಪೆನ್ಷನ್ ಕೊರಡು, ಅಗಲೆಗೆ ಪ್ರಶಸ್ತಿಗಳನ್ನು ಕೊರಡು ಅಂದು ಪನ್ಪುನಂಚಿನ ಸಂದರ್ಭ ಎಲ್ಲ ಬರ್ತೈತೆ.
ಕರೆಕ್ಟ್ ಬೋಳಗುತ್ತು ರಾಮಕೃಷ್ಣ ಸ್ಥಾನ ಬಂದು.
ಈ ಬಗ್ಗೆಲ್ಲ ಸರ್ಕಾರದ ಮಟ್ಟೋಡು ಒಂಜಿ ರಡ್ಡು ಜನಕ್ಕೆ ರಾಜ್ಯೋತ್ಸವ ಪ್ರಶಸ್ತಿ ಕೊರ್ಪುನಂಚಿನ ಸಂದರ್ಭಲ ಕರ್ನಾಟಕ ರಾಜ್ಯೋಡು ನಡತೈತೆ. ಇನಿ ಈ ಕ್ರೀಡೆಗೆ ಸರ್ಕಾರದ್ದು ಬೆಂಬಲ ಕೊರಡು ಅಂದ್ಕೊಂಡಾಗ ಬಹುಶಃ ಯಾರ ದಿನ ಮುರುಡು ನಡತಿನ ವಿಧಾನ ಪರಿಷತ್ ಅಶೋಕ್ ನಾಯ್ಕ ಅಸೆಂಬ್ಲಿ ಪಾತೇರಿದ್ದಂಡ ಯಾನು ವಿಧಾನ ಪರಿಷತ್ ಕಂಬಳ ಕೂಟಕ್ಕೂ ಇಡೀ ರಾಜ್ಯಡು ಜಾತಿ ಮತ ಭೇದ ಕ್ರೀಡೆ ಅಭಿಮಾನಿಲು ಮಾತ್ರ ಸೇರೋದು ಒಂಜೇ ಮನಸ್ಸಿಡೆ ಈ ಕ್ರೀಡೆ ಒರಿಯಡು ಬೊಕ್ಕ ಈ ಕ್ರೀಡೆದ ಸಂಭ್ರಮನೆ ಬೇತೆ ಇಡೀ ದೇಶಡು ಯಾನೆ ಎನ್ನ ಪಾತ್ರ ಪಣ್ಣಗ ವಿಧಾನ ಪರಿಷತ್ ಪಂಡಿತೆ ನೇರವಾದ ರಡ್ಡೆಟ್ಟು ಮೂರು ಲಕ್ಷ ಜನ ಈ ಕ್ರೀಡೆನೆ ಈ ಒಂಜಿ ಕೂಟ ಬತ್ತು ತೂಪಿನಂತ ಮಾತ್ರ ಆತು.
ಐನೇಟ್ ಮೂಜಿ ನಿಮಿಷ ಸುಧನ.
ದೇಶ ವಿದೇಶಡು ಉಂದೆತ ಕೀರ್ತಿ ಮುಂದುದು ತೂಪುನಂಚಿನ ಮೀಡಿಯಾದ ಮೂಲಕ ತೂಪುನಂಚಿನ ಸಂದರ್ಭ ಇದು ಉಂಡು. ಅಂಚಾದ ಈ ಕ್ರೀಡೆಗೆ ಬೆಂಬಲ ಕೊರಡು ಅಂತ ಪನ್ಪಿನ ಲೆಕ್ಕಡು ಇಡೀ ದೇಶಡು ಇಡೀ ರಾಜ್ಯಡು ನಮ್ಮ ಇನಿ ಈ ಕ್ರೀಡೆಗೆ ಒಂಜಿ ಅಲ್ಟಿಮೇಟ್ಲಿ ರೆಕಗ್ನಿಷನ್ ಬತ್ತದಾತಂಡು. ಇನಿ ಬೆಂಗಳೂರು ಕ್ರೀಡೆ ಆಂಡು ಅಶೋಕ್ ರೈಕುಲು ಪಂಡ್ಲಕ ಬಂಡೇರು ಬೆಂಗಳೂರು ಆಂಡು ಬೆಳಗಾಮುಡು ಮಲ್ಪುಲೇನ್ ಪನ್ಪೇರೆ ಮುಂಬೈ ಮಲ್ಪುಡು ಪನ್ಪುನ ತೀರ್ಮಾನ ದೆತೊಂದೇರೆ.
ಐದು ನಿಮಿಷ ಮುಗಿದ ಬೊಕ್ಕ ಎರಡು ನಿಮಿಷ ಎಕ್ಸ್ಟ್ರಾ, ಐದು ಬೊಕ್ಕ ಕೌಂಟ್ ಔಟ್.
ಏರ್ ಕ್ರೀಡೆನು ಮಲ್ತಿದೇರ, ಏರ್ ಕಂಬಳನು ಆಯೋಜನೆ ಮಲ್ತಿದೇರ ಅಕುಲು ಅಸೆಂಬ್ಲಿ ಮೆಂಬರ್ ಆತೇರೆ, ಪಾರ್ಲಿಮೆಂಟ್ ಮೆಂಬರ್ ಆತೇರೆ, ಬೊಕ್ಕ ವಿಧಾನ ಪರಿಷತ್ ಶಾಸಕರಾತೇರೆ ಪಂಡೇರು. ಎನ್ನಂಚಿನಗುಲು ತೂತಿನಗುಲ್ಲ ಈ ಕಂಬಳನು ಏರು ಅಭಿಮಾನಿಲು ಅಕುಲ ವಿಧಾನಸಭೆಗ್ಲ ವಿಧಾನ ಪರಿಷತ್ಗ್ಲ ಪೋತೇರೆ, ಮಂತ್ರಿಲು ಆತೇರೆ ಅನ್ ಪನ್ಪುನಿಲ್ಲ ಬ್ರಿಜೇಶ್ ಚೌಟೇನ ಗಮನಕ್ಕೆ ಬೊಕ್ಕ ಡಾಕ್ಟರ್ ಪ್ರಕಾಶ್ ಶೆಟ್ಟರ್ ಗಮನಕ್ಕೆ ಇಚ್ಛೆ ಪಡೆಪೆ. ತೂತಿನಗುಲ ಅಭಿಮಾನಿನಗುಲ್ಲ ಬೈದೇರು, ಖಾಲಿ ಮಲ್ದಿನಗುಲು ಮಾತ್ರ. ಅಂಚಾದೆ ಈ ಕ್ರೀಡೆ ಒಂಜಿ ಹೆಚ್ಚಿನ ಒಂಜಿ ಗೌರವ ಪಾತ್ರ ಆತನ ಪನ್ಪುನ ಪಾತ್ರ ಪಂಡಿದೆ. ಈ ಕ್ರೀಡೆಗೆ ನನ್ನ ಹೆಚ್ಚಿನ ಬೆಂಬಲ ತಿಕ್ಕಡೆ. ಬ್ರಿಜೇಶ್ ಚೌಟೇರು ಒವೇ ಕಾರಣಕ್ಲ ಎರಡು ವರ್ಷ ಆತಿದ್ದೆ ಪ್ರಕಾಶ್ ಶೆಟ್ಟರ್ ಪಡ ನಿಂತೇರೆ. ಈ ಒಂಜಿ ಬಾಗಡು ಬಾರಿ ಮಲ್ಲ ಕಾಂಪ್ಲೆಕ್ಸ್ ಬರ್ರೆ ಉಂಡು, ಸ್ಕೂಲ್ ಬರ್ರೆ ಉಂಡು, ಹಾಸ್ಪಿಟಲ್ ಬರ್ರೆ ಉಂಡು. It's a pride for Mangalore. ಇದೇ ಪ್ರಕಾಶ್ ಶೆಟ್ಟರ್ ತೂಕುನು ಮಂಡನೆ ಒಂಜಿ ಗೌರವದ ಪಾತ್ರ. Is much more about than politics ಇಂದ ಯಾನೊಂಜಿ ನೂರು ಸರ್ತಿ ಬಂತಾರೆ. ಈರೆಗೆ ರಾಜಕೀಯನೇ ಬಲ್ಲಿ sir, because you are loved by all section of the people and all communities. Why do you want politics? You don't want to be recognized for a one party. You are a all party man. ಅಂಚಾದೆ ಆರೇಕ್ಲ ಈ ಸಂದರ್ಭದ ಅಭಿನಂದನೆ ಸಲ್ಲಿಸಾದೆ.
ಪ್ರಕಾಶ್ ನಮ್ಮ ಕ್ಯಾಪ್ಟನ್ ಚೌಟೇರೆಗ್ಲ ಅಭಿನಂದನೆ ಸಲ್ಲಿಕೆ ಮಲ್ತದೆ. ಇನ್ಯಾರು ಪಾರ್ಲಿಮೆಂಟ್ ಮೆಂಬರ್ ಆತಾರೆ, ಪಾರ್ಲಿಮೆಂಟ್ ನನ್ನ ಹೆಚ್ಚಿನ ಶಕ್ತಿ ಯಾರಿಗೆ ಬರಡು ಬೊಕ್ಕ ಪಾರ್ಲಿಮೆಂಟ್ ಈ ಭಾಗದ ಸಮಸ್ಯೆಗಳನ್ನು ಪಾತೆರ್ದು ನಮ್ಮ ಜಿಲ್ಲೆಗೆ ಬೋಡಾಯಿನಂಚಿನ ಸೌಕರ್ಯ, ನಮ್ಮ ಎದುರ್ದ ಪೀಳಿಗೆಗೆ ಬೋಡಾಯಿನಂಚಿನ ವಿಚಾರದ ಬಗ್ಗೆ ಆರು ಧ್ವನಿಯನ್ನು ದೆಪ್ಪಾಡು ಆರಕ್ಕೆ ಮಾತನ್ನ ಬೆಂಬಲ ಉಂಡು ಪನ್ಪುನ ಪಾತ್ರ ಪಂಡದು ಏನ್ ಪಾತ್ರ ಮುಗಿಪ ಮುಗಿಪ ಮಾತಾರಕ್ಲ ನಮಸ್ಕಾರ.
ಐವಾನ್ ಡಿಸೋಜೆರ್ಲ ಮೆರವಣಿಗೆ ಬರ್ಪಂಡದು ಜಿಲ್ಲಾಧಿಕಾರಿ ಕಚೇರಿ ಮುಟ್ಟ ಬತ್ತಿದೆ. ಆರಂಡ ಜನ ನೆನೆಪು ಆ ಹೋರಾಟ ಇಂಚ ಒಂಜಿ ಮಿನಿಟ್ ಪನ್ಪಾಯಿನ ಮನದಾನಿ ಕರ್ನಾಟಕದ ಪ್ರಮುಖ ದೈನಿಕ ಪತ್ರಿಕೆ ಪ್ರಚಾರ ಮಾಡ್ತಾನೆ. ಕಂಬಳಕ್ಕೆ ತುತ್ತು ಬಂದು ಕುತ್ತು ಬಂದಾಗ ಕಂಬಳದ ಜನರಲ್ಲಿದ್ದಂಥ ಕಿಚ್ಚು, ಅವರಲ್ಲಿರುವಂಥ ಒಗ್ಗಟ್ಟು, ಅವರ ರೀತಿಯ ಹೋರಾಟ ಆ ಕೊಡ್ತೇನೆ.
ಬೋಳಗುತ್ತು ಸತ್ಯನ ಒಂದಿನ ಬರದ ಲಕ್ಷ್ಮಣ ಕರೆಕ್ಟ್, ಸಾನು ಸುಂದರಕ್ಕೆ ಆಚಾರ್ಯರು ರಾಮ ಕರೆಕ್ಟ್, ಲಕ್ಷ್ಮಣ ಕರೆಕ್ಟ್, ಲಕ್ಷ್ಮಣ ಕರೆಕ್ಟ್, ಲಕ್ಷ್ಮಣ ಕರೆಕ್ಟ್ ಬಂತನ ಬೋಳಗುತ್ತು ಸತೀಶ್ ಒಂದನೇ ನಂಬರ್ದಲ್ಲಿ ಹನ್ನೆರಡು ಹತ್ತು ಹದಿಮೂರು ಇಪ್ಪತ್ತ ಮೂರು.
ನಮ್ಮ ಕರ್ನಾಟಕದ ಮುಖ್ಯ ದೈನಿಕ ಪತ್ರಿಕೆ ಕನ್ನಡ ಪತ್ರಿಕೆ ಒಂದು ಪ್ರಕಟಣೆ ಮಾಡ್ತದೆ. ಕಂಬಳದಲ್ಲಿ ಇದ್ದವರ ಒಗ್ಗಟ್ಟು, ಕಂಬಳದಲ್ಲಿ ಇರುವಂತಹ ಕಿಚ್ಚು ನಮ್ಮ ನೇತ್ರಾವತಿ ತಿರುವು ಯೋಜನೆಯವರಲ್ಲಿ ಇರ್ತಾ ಇದ್ರೆ ಯಾವತ್ತೋ ನೇತ್ರಾವತಿ ತಿರುವು ಯೋಜನೆ ಫಲಕಾರಿ ಆಗ್ತಾ ಇತ್ತು. ಇದು ಬರೀ ಕಂಬಳದ ಒಗ್ಗಟ್ಟಿನ ಬಗ್ಗೆ ಪತ್ರಿಕಾ ಮಾಧ್ಯಮದ ಕೊಡ್తున్న ಪ್ರಶಂಸೆ. ಐವಾನ್ ಡಿಸೋಜರೆ ಒರಿಯರ್ದಂದತ್ತು ಆ ಮಾತನ್ನ ಪಕ್ಷಾತೀತ ನೆಲೆಟ್ಟ ಆತನ ಹತ್ರ ಪ್ರಕಾಶ್ ಶೆಟ್ಟನ ಒಂಜಿ ನೇತೃತ್ವಡು ಬೆಂಗಳೂರದ ಕಂಬಳಲಾತೆ, ಕುಡ್ಲದ ಕಂಬಳಲಾತೆ, ಆ ಒಂಜಿ ಆಶ್ರಯದಾತರಾದ ಮಾರ್ಗದರ್ಶಕರಾಗಿ ನಮ್ಮ ಮಾತೆಗಳ ಗೌರವದ ಪ್ರಶ್ನೆ ಈ ಸಂದರ್ಭ ನೆನಪು ಮಲ್ತೊಂದು ಎರಡನೇ ವರ್ಷದ ಈ ಕಂಬಳ ಕೂಟೋಡು ಪಾಲ್ಪಡೆದ ಮಾತ್ರ ಪರವಾದ ಅಭಿನಂದನೆ ಸಲ್ಲಿಸ್ತಾರೆ.
ಸೊಲ್ಮೆಲಿಗೆ ಕಡಂದ್ರೆ ಎಂಗ್ಲಿಡ ಪ್ರಕಾಶನ್ನೇ ಒಂಜಿ ಪಾತ್ರ ಉಂಡು. ಆ ಪೊರ್ತುಗೋರ ಒಂಜಿ ಎರಡು ನಿಮಿಷ ಉಂತಾವು. ಎಂಗ್ಲೊಟ್ಟಿಗೂ ಜೊತೆಯಾದರೆ ಗೌರವಪೂರ್ವಕವಾದ ಇರಬೇಕೆನೆ ಗುರುತಿಸವನ್ಮ ನಿಟ್ಟೆ ಗುತ್ತು ರವಿರಾಜ್ ಶೆಟ್ರೆ, ಸುಧೀರ್ ಭಂಡಾರ್ಲು ಜೊತೆಯಾತಿರೆ. ಅಂಚನೆ ಸುಂದರ್ ಶೆಟ್ಟಿ ಉದ್ಯಮಿ, ದಿವಾಕರ್ ಸಾಮಾನ್ಯ ಎಂಗ್ಲೊಟ್ಟಿಗೂ ಜೊತೆಯಾತಿರೆ ಇರಬೇಕೆನೆ ಗುರುತಿಸಾದ ಆತ್ಮೀಯವಾದ ಕಾರ್ಯಕ್ರಮಕ್ಕೆ ಎತ್ತುಕೊಡುವ. ಗಣೇಶ್ ಕುಲಾಲ್ ಕಾರ್ಪೊರೇಟರ್ ಎಂಗ್ಲೊಟ್ಟಿಗೂ ಜೊತೆಯಾತ್ರೆ ಇರಬೇಕೆನೆ ಗುರುತಿಸ ಒಂದು ಗೌರವಿಸವನ್ಮ. ಅಶ್ವಿನ್ ರೈ ಬೆಂಗಳೂರು ಎಂಗ್ಲೊಟ್ಟಿಗೂ ಜೊತೆಯಾತ್ರೆ ಇರಬೇಕೆಲ್ಲ ಅತ್ಯಂತ ಗೌರವಪೂರ್ವಕವಾದ ಗುರುತಿಸ ಒಂದು ಗೌರವಿಸವನ್ಮ.
ಎರಡನೇ ವರ್ಷದ ಕಂಬಳೋತ್ಸವ ಎಂಕಲ್ನೊಟ್ಟಿಗೂ ಬರ್ಯಾತ ಪೊರ್ಲದ ವ್ಯವಸ್ಥೆಯನ್ನು ಮಲ್ಪೊಡು ಪನ್ಪನಂಚಿನ ಯೋಚನೆ ಬೊಲ್ಪುಗು ಜೋಕುಲೆಗೆ ಒಂಜಿ ಡ್ರಾಯಿಂಗ್ ಸ್ಪರ್ಧೆಯನ್ನು ಮಾತ ಆಯೋಜನೆ ಮಲ್ದ. ಅವಿಟೆ ಡ್ರಾಯಿಂಗ್ ಸ್ಪರ್ಧೆಡೆ ಭಾಗವಹಿಸೈನಕ್ಲೆಗೆ ಇರ್ ಮಾತ ವಿನ್ನರ್ಸ್ ಪನ್ಪಿನ ಕಡೆಗೆ ಘೋಷಣೆ ಮಲ್ದ.
ಅಂತರ್ಜಾಲದಲ್ಲೆಲ್ಲ ವಾಮಂಜೂರ್ದಲ್ಲ
ಆ ಜೋಕುಲು ದಯದೀದ್ ಬತ್ತದ ಪ್ರೈಸ್ ದೆತ್ತೊಂಬೋಡು. ಎಂಗ್ಲು ಪುದರ್ ಲೆಪ್ಪ ಅವೆಡ್ದು ಬೊಕ್ಕ ನಿಕ್ಲ ಪ್ರೈಸ್ ದೆತ್ತೊಂಬೋಡು ನಿಕ್ಲ ಕೇನೋನ್ವ.
ಅಂತರ್ಜಾಲ ಶ್ರೀನಿವಾಸ್ ಬಿರ್ಮನ್ ಶೆಟ್ಟನ ಕಲಪಲದಿರು ಲಕ್ಷ್ಮಣ ಕರೆಕ್ಟ್ ತಯಾರದಲ್ಲ ರಾಮ ಕರೆಕ್ಟ್ ತಯಾರದಲ್ಲ ವಾಮನ ತಿರುವಿರುದ್ಧ ಅಭಿಷೇಕ್ ನಂಚನ್ ನಾಳೆ
ರಂಗದ ಕಿನ್ಯ ಸಾಕ್ಷಿ ಎಸ್ ವಿಶ್ವಮಂಗಳ ಕೊನಾಜೆ.
ಆಯ್ಕೆ ಮನಪೇರು
ರಂಗದ ಕಿನ್ಯ ಐನ ಪ್ರೈಸ್ ಕೊರಡು ನಮಗ್ ಪ್ರಕಾಶ್ ಎಂಗಲ್ನೊಟ್ಟಿಗೆ ಜೊತೆಯಾದರೆ ಗೌರವಾಧ್ಯಕ್ಷರು. Second prize Pravith V. Pravith V. First prize Sakshi S Vishwamangala Konaje. Second prize Pravith V Amrutha Bharati.
Srinivas Tirumala ಶೆಟ್ಟನ Lakshmana correct
Third prize Sanvi P Sanil Shri Rashtrotthana Vidyakendra. Third prize Sanvi P Sanil Shri Rashtrotthana Vidyakendra. ರಂಗದ ಎಲ್ಯ Vinesh Acharya S R public school Hebri. Vinesh Acharya S R public school Hebri.
ನಾವು ಚುನಿ ಆನ್ಲೈನ್ ಹಂಗಾಯ್ತು ಮುಗಿ ಪರಿಚಯ.
Nitish J Naik G M Vidyaniketan. Nihar J S G M Vidyaniketan. Preetham Besant school.
Please subscribe my channel. Your friends also. Please try to give your friends also. ಇದು ನಂದು ಇದು ಎಂತ ಪ್ಲೀಸ್.
ರಂಗದ ಮಲ್ಲ
ನಂದು ಚಾನೆಲ್ ಚಾನೆಲಿಗೆ ಹಾಕ್ತಾ ಇದ್ದೇನೆ. ನಂದು ನಿಮ್ಮ ಹತ್ರ ಉಂಟಾ ಇದು? ಇದು
ಆದಿತ್ ಕೆನರ ಉರ್ವ ರಂಗದ ಮಲ್ಲ ಅದಿತ್ ಕೆನರ ಉರ್ವ eighth class. Second prize Akshar Akshara
ಆ Abhishek
N I T K engineering medium school Surathkal. Akshaj Akshaj N I T K engineering English medium Surathkal. Keerthan Acharya Keerthan Acharya Ankur English medium ಬಕ್ಕ ಪ್ರಣೀತ್. ಎಕಡೆ ನಿಖಲ್ ಡ್ರಾಯಿಂಗ್ ಕಾಂಪಿಟೇಷನ್ ಪ್ರೈಸ್ ತೊಂದರೆ ಇತ್ತಂದ ದಯದಿದ್ದು ನಿಖಲ್ ಬತ್ತಿಗೆ ತೋರಣೆ. ವಿನೇಶ್ ಆಚಾರ್ಯ ಪ್ರಣೀತ್. ಕೊಡ್ತವೆ.
ಫೋನ್.
ರಾಜ್ಯದ ಬೈದಿನಂಚಿನ ಕಮಲಾಭಿಮಾನಿಲೇನು ಎರುಕುಲ ಯಜಮಾನ್ರೇನು ಎರುಕುಲದ ಓಟ.
ಹಿಂದೂ ಮುಖಂಡರಾಯನಂಚಿನ ಸತ್ಯಜಿತ್ ಸುರತ್ಕಲ್ ಎಂಕಲ್ನೊಟ್ಟಿಗೂ.